ಮುಂದಿನ
ಬೆಳ್ಳಾರೆಯಿಂದ ದರ್ಖಾಸ್ತುವರೆಗಿನ ರಸ್ತೆ ಕಾಮಗಾರಿ ಆರಂಭಗೊಂಡಿದೆ. ಆದರೆ ನಿಂತಿಕಲ್ನಿಂದ ಬೆಳ್ಳಾರೆವರೆಗೆ ಕಾಮಗಾರಿ ಯಾವಾಗ ಆಗತ್ತೆ ಅನ್ನುವಂಥ ಪ್ರಶ್ನೆ.
ನಾವೊಂದು ನಮ್ಮ ದುರ್ಗಾಕುಮಾರ್ ನಾಯಕರೇ ಮತ್ತು ನಮ್ಮ ವರದಿಗಾರರೆಲ್ಲ ಹೇಗೆ ಹೋಗಿ ಒಂದು ಸಮೀಕ್ಷೆ ಮಾಡಿದೆವು.
ಓಕೆ
ನಮ್ಮ ಬಾಂಜಿಕೋಡಿಯಿಂದ, ಐವರ್ನಾಡಿನ ಬಾಂಜಿಕೋಡಿಯಿಂದ ನಿಂತಿಕಲ್ನವರೆಗೆ ರಸ್ತೆ ಗುಂಡಿಗಳು ಎಷ್ಟಿದೆ ಅಂತ ಎಣಿಕೆ ಮಾಡುವಂಥದ್ದು.
ಓಕೆ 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 ಹಾಂ
ಆ ಎಣೆ ಒಂದು ಸಾವಿರದ ಇನ್ನೂರ ನಲವತ್ತು ಗುಂಡಿಗಳು ಆಗ ನಮಗೆ ಸಿಕ್ಕಿತ್ತು.
ಹೌದು, ಅದು ಕೂಡ ಕಮೆಂಟ್ಸ್ ಬಂದಿತ್ತು, ನೀವು ಲೆಕ್ಕ ಮಾಡಿದ್ರಾ ಹೇಗೆ ಅಂತ.
ಆಗ ಅಲ್ಲಿ ಪ್ರತಿ ಬಾರಿಂದ ಲೆಕ್ಕ ಮಾಡಿದ್ದು ಹೇಗೆ ಅನ್ನೋದು ಕೂಡ ಬಂದಿತ್ತು.
ಹೌದು ಹೌದು.
ಅದರಲ್ಲಿ ನಾವು ಹೇಗೆ ಲೆಕ್ಕ ಕೊಟ್ಟಿದ್ದೇವೆ ಅಂದರೆ, ಬಾಂಜಿಕೋಡಿಯಿಂದ ಬೆಳ್ಳಾರಿಗೆ ಎಷ್ಟು, ಬೆಳ್ಳಾರೆಯಿಂದ ಬಾಳ್ಲದವರೆಗೆ ಎಷ್ಟು, ಬಾಳ್ಲೆಯಿಂದ ನಿಂತಿಕಲ್ವರೆಗೆ ಎಷ್ಟು, ಹೀಗೆ ಪೂರ್ತಿ ಎಷ್ಟೆಷ್ಟು ಅನ್ನೋದು ಪೂರ್ತಿ ವಿವರಗಳನ್ನು ಕೊಟ್ಟಿದ್ವಿ.
Okay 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 okay
ಚರ್ಚೆ ಮಾಡುವವರ ಹತ್ರ ನಾವು ಹೇಳಿದ್ವಿ, ಸಾಧ್ಯ ಆದರೆ ಬೇಕಾದ್ರೆ ನೀವು ಹೋಗಿ ಬೇಕಾದ್ರೆ ಲೆಕ್ಕ ಮಾಡಿ ನೋಡಿ.
okay ಹೌದು
ಅಷ್ಟು ವಿವರವಾದಂಥ ವರದಿ, ಸಚಿತ್ರ ವರದಿಯನ್ನು ಕೊಟ್ಟಿದ್ವಿ.
ಹೌದು.
ಅದರ ನಂತರ ಅದರ ಪರಿಣಾಮವಾಗಿ ಶಾಸಕರು ಎಲ್ಲ ಅಧಿಕಾರಿಗಳ ಸಭೆಯನ್ನು ಕರೆದರು.
ಈ ವರದಿ ಬಳಿಕವಾ ಸರ್ ಅದು? ಅಂದರೆ ಓಕೆ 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 ಹಾಂ okay okay okay
ಆ ವರದಿಯ ಬಳಿಕ ಆ ವರದಿ ಬಂದ ಕಾರಣದಿಂದಾಗಿ ಒಂದು ಸಭೆ ನಡೆಸಿದರು. ಈಗ ಅನುದಾನ ಮಂಜೂರಾದ ಮೊದಲೇ ಆಗಿದೆ, ಆದರೆ ಸಭೆ ನಡೆಸಿದರು. ಆ ಸಭೆಯಲ್ಲಿ ಎಲ್ಲ ಇಲಾಖೆಗಳ ಅಧಿಕಾರಿಗಳನ್ನು, ಪಿ ಡಬ್ಲ್ಯೂ ಅಧಿಕಾರಿಗಳನ್ನು, ಜಿಲ್ಲಾ ಪಂಚಾಯತ್ನ ಇಂಜಿನಿಯರ್ಗಳನ್ನು ಮತ್ತು ನ್ಯಾಷನಲ್ ಹೈವೇ ಈ ಕಾರ್ಯಕ್ರಮಗಳ ಅದರ ಅಧಿಕಾರಿಗಳನ್ನು ಕೂಡ, ಇಲಾಖೆ ಅಧಿಕಾರಿಗಳನ್ನು ಕರೆಸಿದರು.
okay okay
ಅಲ್ಲಿ ಒಂದು ಮಾಹಿತಿ ಕೊಟ್ಟರೆ ಹೇಗೆಂದರೆ, ಇಲ್ಲಿಂದ ನಮ್ಮ ನಿಂತಕಲ್ಲಿಂದ ಬೆಳ್ಳಾರೆವರೆಗೆ ಈಗ ಎಷ್ಟು ಗುಂಡಿಗಳಿವೆಯೋ ಆ ಗುಂಡಿಗಳನ್ನು ಒಮ್ಮೆ ಮುಚ್ಚಿ ಮತ್ತು ಇಲ್ಲಿಂದ ಅಲ್ಲಿವರೆಗೆ ಪೂರ್ಣವಾಗಿ ಮೇಲ್ಗಡೆ ಡಾಮರ್ ಹಾಕುವಂಥದ್ದು ಕಾರ್ಯಕ್ರಮ ಮೂರು ಕೋಟಿ ಎಪ್ಪತ್ತೈದು ಲಕ್ಷದಲ್ಲಿ ನಾವು ಮಾಡಲಿಕ್ಕಿದ್ದೇವೆ, ಅದಕ್ಕೆ ದುಡ್ಡು ಸ್ಯಾಂಕ್ಷನ್ ಆಗಿದೆ ಅನ್ನುವಂಥನ್ನು ಹೇಳಿದರು.
okay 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 okay
tender ಪ್ರ ಪ್ರೊಸೆಸ್ ಪ್ರಕ್ರಿಯೆಯಲ್ಲಿದೆ ಅನ್ನುವಂಥದ್ದನ್ನು.
okay
ಆನಂತರ ಬೆಳ್ಳಾರೆಯಿಂದ ದರ್ಖಾಸಿನವರೆಗೆ ಈ ರಸ್ತೆಯನ್ನು, ಈಗಿರುವ ರಸ್ತೆಯನ್ನು ಸಂಪೂರ್ಣ ಅಗೆದು ತೆಗೆದು ಹೊಸದಾಗಿ ಏಳು ಮೀಟರ್ ಅಗಲಕ್ಕೆ ರಸ್ತೆ ಮಾಡುವಂಥ ಪ್ರಸ್ತಾಪ ಒಂದು ಇದೆ.
ಹೌದು
ಅದು ಹತ್ತು ಕೋಟಿ ರೂಪಾಯಿ ಮಂಜೂರು ಆಗಿದೆ ಅನ್ನುವಂಥ ಮಾತನ್ನು ಹೇಳಿದರು.
ಓಕೆ.
ಅಲ್ಲಿಂದ ದರ್ಖಾಸಿನಿಂದ ಬಾಂಜಿಕೋಡಿವರೆಗೆ ಮತ್ತೆ ಪುನಃ ಇಲ್ಲಿ ಗುಂಡಿಗಳನ್ನು ಮುಚ್ಚಿ ಅದಕ್ಕೆ ಡಾಮರ್ ಹಾಕುವಂಥ ಕೆಲಸಗಳನ್ನು ಮತ್ತು ಪೂರ್ಣವಾಗಿ ಡಾಮರ್ ಹಾಕುವಂಥ ಕೆಲಸವನ್ನು ಮಾಡ್ತಾರೆ ಮೂರು ಕೋಟಿ ಚಿಲ್ಲರೆಯಲ್ಲಿ ಅನ್ನುವಂಥ ಮಾತನ್ನು ಹೇಳಿದರು.
ಸರ್ ಅವರು ಗುರುಪ್ರಸಾದ್ ಅವರು
ಲೈನ್ ಇದ್ದಾರಾ?
Hello
hello hello Guruprasad ಅವರೇ,
hello, ನಮಸ್ತೆ, ಹೇಳಿ ಸರ್.
ರಾಷ್ಟ್ರೀಯ ಹೆದ್ದಾರಿ ವಿಭಾಗದವರು ನೀವು.
ಹೌದು ಹೌದು.
ಈಗ ನಿಂತಕಲ್ನಿಂದ ಬೆಳ್ಳಾರಿವರೆಗೆ ರಸ್ತೆಯ ಅಭಿವೃದ್ಧಿ ನಿಮ್ಮ
ಹಾ.
ಕೇಳ್ತಾ
ಇಲಾಖೆಯ ಮೂಲಕ ನಡೀತದೆ.
ಹೌದು ಹೌದು.
ಅದಕ್ಕೆ ಮೂರು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿ ಇದೆ,
ಹೌದು, ಮೂರು ಕೋಟಿ ಎಪ್ಪತ್ತೆರಡು ಲಕ್ಷ.
ಎಪ್ಪತ್ತೆರಡು ಲಕ್ಷ ರೂಪಾಯಿ ಇದೆ. ಈ ಕಳೆದ ಬಾರಿ ಶಾಸಕರು ಒಂದು ಸಭೆ ಕರೆದರು.
ಹೌದು.
ನಾವು ಪತ್ರಿಕೆಯಲ್ಲಿ ಎಷ್ಟು ಗುಂಡಿಗಳಿವೆ ಅನ್ನುವಂಥನ್ನು ಲೆಕ್ಕ ಮಾಡಿ ಪತ್ರಿಕೆ ವರದಿ ಮಾಡಿದ್ವಿ. ಅದರ ಪರಿಣಾಮವಾಗಿ ಶಾಸಕರು ನಿಮ್ಮನ್ನೆಲ್ಲ ಕರೆದು ನಮ್ಮನ್ನೆಲ್ಲ ಕರೆದು ಒಂದು ಒಂದು ಸಭೆ ಮಾಡಿದರು, ವಿವರ ಕೊಡುವಂಥ ಸಭೆಯನ್ನು ಮಾಡಿದರು. ಆ ಸಭೆಯಲ್ಲಿ ನೀವು ಹೇಳಿದ್ರಿ ಡಿಸೆಂಬರ್ ಹದಿನೈದರ ಒಳಗೆ ನಾವು ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ಮಾತನ್ನು ಹೇಳಿದ್ರಿ.
ಹೌದು ಹೌದು. ಹೌದು.
ಡಿಸೆಂಬರ್ ಕಳೀತು, ಈಗ ಜನವರಿ ಕೂಡ ಜನವರಿ ಒಂದನೇ ತಾರೀಕು ಬಂತು. ಈಗ ಯಾವ ಯಾವ ಕೆಲಸ ಆರಂಭ ಆಗ್ತದೆ, ಪ್ರಕ್ರಿಯೆ ಮುಗಿದಿದ, ಆರಂಭ ಆಗಿದೆ, ಅಥವಾ ಕಾಂಟ್ರಾಕ್ಟ್ ಯಾರಿಗೆ ಹೋಗಿದೆ, ಅದರ ವಿವರ ಹೇಳಿ ಸರ್.
ಸರ್, ಟೆಂಡರ್ ಪ್ರಕ್ರಿಯೆಯಾಗಿ ಈಗ ಟೆಕ್ನಿಕ ಟೆಕ್ನಿಕಲ್ ಎರಡು ಟೈಪ್ ಎವ್ಯಾಲ್ಯೂಯೇಷನ್ ಇರುತ್ತೆ ಸರ್ ನಮ್ಮಲ್ಲಿ ಟೆಂಡರ್ ಅಲ್ಲಿ.
ಹ್ಞೂ
ಟೆಕ್ನಿಕಲ್ ಎವ್ಯಾಲ್ಯೂಯೇಷನ್ ಮತ್ತೆ ಫೈನಾನ್ಷಿಯಲ್ ಎವ್ಯಾಲ್ಯೂಯೇಷನ್ ಅಂತ. ಟೆಕ್ನಿಕಲ್ ಎವ್ಯಾಲ್ಯೂಯೇಷನ್ ಆಗಿ ಅದು ಬೆಂಗಳೂರಲ್ಲಿ ಎವ್ಯಾಲ್ಯೂಯೇಷನ್ ಆಗಿ ಬಂದಿದೆ. ಈಗ ಫೈನಾನ್ಷಿಯಲ್ ಓಪನ್ ಆಗಿದೆ, ಯಾರು ಯಾರು ಕಡಿಮೆ ಇದಕ್ಕೆ ಟೆಂಡರ್ ಬಿಡ್ ಮಾಡಿದ್ದಾರೆ ಅಂತ.
ಹ್ಞೂ
ಅದು ಪವಿತ್ರ ಕನ್ಸ್ಟ್ರಕ್ಷನ್ಸ್ ಅಂತ ಅವರಿಗೆ ಟೆಂಡರ್ ಆಗಿದೆ. ಬಟ್ ಅವರು ಹಾ, ಪವಿತ್ರ ಕನ್ಸ್ಟ್ರಕ್ಷನ್.
ಪವಿತ್ರ ಕನ್ಸ್ಟ್ರಕ್ಷನ್ಸ್ ಎಲ್ಲಿ ಅವರು? ನಮ್ಮ ಜಿಲ್ಲೆಯವರ?
ನಮ್ಮ ಜಿಲ್ಲೆ ನಮ್ಮ ಜಿಲ್ಲೆಯವರೇ.
ಹಾಂ.
ಅವರಿಗೆ ಈಗ ಇನ್ನು ಅಗ್ರಿಮೆಂಟ್ ಆಗ್ಬೇಕು ಅವರಿಗೆ.
ಹ್ಞೂ
ಅಗ್ರಿಮೆಂಟ್ ಮಾಡ್ಕೊಂಡ್ಮೇಲೆ ಅವ್ರು ಕಾ ಕೆಲಸ ಸ್ಟಾರ್ಟ್ ಮಾಡ್ತಾರೆ ಸರ್ ಅವರು.
ಅಗ್ರಿಮೆಂಟ್ ಯಾವಾಗ ಆದೀತು ಸರ್?
ಆ ಅಗ್ರಿಮೆಂಟ್ ಅನ್ನ ಅವರು ಈಗ ಇನ್ನು ಬೆಂಗಳೂರಿಂದ ಬಂದಿಲ್ಲ ಸರ್. ಅದು ಫೈನಾನ್ಷಿಯಲ್ ಅಪ್ರೂವ್ ಆಗಿ ಅದು M O letter of acceptance ಅಂತ ಕೊಡ್ತಾರೆ.
ಹಾಂ
ಅವು F D F S D ಎಲ್ಲ ಫೈನ ಇದು ಇದೆಲ್ಲ ಸರ್ಕಾರಕ್ಕೆ ಇದು ಎಫ್ ಎಸ್ ಡಿ ಇಡ್ಬೇಕು ಸರ್. ಅದು ಫಿಕ್ಸೆಡ್ ಡೆಪಾಸಿಟ್.
ಹಾಂ ಹಾಂ
ಅದು ಇಟ್ಟ ಮೇಲೆ ಅದನ್ನ ಅಗ್ರಿಮೆಂಟ್ ಮಾಡ್ಬೋದು. ಅದು ಗು- ನಾವು ಕಾಂಟ್ರಾಕ್ಟರ್ಗೆ ಮಾತಾಡಿದೀವಿ. ನಾನು ಆದಷ್ಟು ಬೇಗ ಅದನ್ನ ಅಗ್ರಿಮೆಂಟ್ ಮಾಡಿಸ್ಕೊಳ್ತೀನಿ ಅಂತಾನು ಮಾತಾಡಿದ್ದಾರೆ ಇವತ್ತು.
ಹ್ಞೂ
ಆ, ಅದು ಇನ್ನೊಂದು ನಾವು ಹೇಳಲಿಕ್ಕೂ ಬರಲ್ಲ ಸರ್. ಈಗ ಡೇಟಾ ಅಂದ್ರೆ ಇನ್ನೊಂದು ಒಂದ್ ತಿಂಗಳು ಅಂತಾನೆ ಹೇಳ್ಬೋದು ಸರ್, ಹೆಚ್ಚು ಕಡಿಮೆ.
ಅಲ್ಲ, ಇಲ್ಲಿ ಕೆಲಸ ಶುರುವಾಗಿದೆ. ಈಗ ಬೆಳ್ಳಾರೆಯಿಂದ ದರ್ಖಾಸುವರೆಗೆ ಹತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೆಲಸ ಆಗುವಂತಿದೆಯಲ್ಲ, ರಸ್ತೆ ಸಂಪೂರ್ಣ ಹೊಸದಾಗಿ ಮಾಡುವಂಥದ್ದು.
ಹಾ, ಅದು S H D P sir, ಅದು ಪಿ ಡಬ್ಲ್ಯೂ ಡಿ ಲೋಕೋಪಯೋಗಿ ಇಲಾಖೆ ಮಾಡ್ತದೆ.
ಹೌದು, ಅದರ ಕೆಲಸ ಆರಂಭ ಆಗಿದೆ.
ಹಾ ಹಾ ಅದು ಅದು ಬಹಳ ಹಿಂದೆ ಆಗಿತ್ತು ಸರ್. ಅದು ಟೆಂಡರ್ ಆಗಿ ಎರಡು ಒಂದು ವರ್ಷ ಆಯ್ತು. ಅದು ನನಗೆ ಗೊತ್ತಿರೋ ಮಾಹಿತಿ ನನಗೆ ಸ್ವಲ್ಪ ಹಿಂದೆ ಆಗಿದೆ ಅದು ಟೆಂಡರ್. ಇದು ಈ ಇತ್ತೀಚೆಗೆ ಆಗಿರೋ ಟೆಂಡರ್ ಇದು.
ಹ್ಞೂ ಹಾಗಾದ್ರೆ ಈಗ ಜನವರಿ ತಿಂಗಳ ಎಂಡಿಗೆ ಆದೀತು ಅಂತ ಹೇಳೋದು ನೀವು?
ಆ, ಆಗ್ಬಹುದು ಸರ್. ಅಂದ್ರೆ ಈಗ ಅವರು ಗುತ್ತಿಗೆದಾರರ ಮೇಲಿದೆ ಸರ್. ಅವರು ಹೇಗೆ ಅಗ್ರಿಮೆಂಟ್ ಮಾಡ್ಕೋತಾರೆ, ಅವ್ರು ಹೋಗಿ ಅಗ್ರಿಮೆಂಟ್ ಮಾಡ್ಕೊಬೇಕಂದ್ರೆ ಎಫ್ ಎಸ್ ಡಿ ಅವರ ಅಮೌಂಟ್ ಕಟ್ಬೇಕಲ್ಲ ಸರ್ ಸರ್ಕಾರಕ್ಕೆ.
ಹ್ಞೂ ಆದರೆ ಈಗ ಆ ಕೆಲಸ ಸಾಧಾರಣ ಎಷ್ಟು, ಒಂದು ತಿಂಗಳ ಕೆಲಸವಾ ಅದು ಹೇಗೆ?
ಅದು ನಂತರ ಅದನ್ನು ಆ, ಯಾವುದು ಸರ್?
ಈಗ ಒಂದು ತಿಂಗಳಲ್ಲಿ ಅವರು ಯಾವಾಗ ಆರಂಭ ಮಾಡಿ ಒಂದು ತಿಂಗಳಲ್ಲಿ ಮುಗಿಸ್ತಾರಾ?
ಕಾಮಗಾರಿನ ಕೆಲಸ, ಡಾಮರ್ ಕೆಲಸನ?
ಹೌದು. ಹಾಂ,
ಹಾ, ಡಾಮರ್ ಕೆಲಸ ಒಂದು ತಿಂಗಳಲ್ಲೇ ಮುಗಿತದೆ ಸರ್. ಶುರು ಆದ್ರೆ ಒಂದು ತಿಂಗಳಲ್ಲಿ ಮುಗಿಸ್ಬೋದು.
ಈಗ ಫಸ್ಟಿಗೆ ಈ ಗುಂಡಿಗಳನ್ನೆಲ್ಲ ಮುಚ್ಚಿ ಅದನ್ನು ಅಲ್ಲಿ ಪ್ಯಾಚ್ ವರ್ಕ್ ಮಾಡಿ ಆನಂತರ ನೀವು ಇಡೀ ಕಂಪ್ಲೀಟ್ ಬೆಳ್ಳಾರೆಯಿಂದ ಬೆಳ್ಳಾರೆವರೆಗೆ ನಿಂತಕಲ್ಲವರೆಗೆ ಪೂರ್ಣವಾಗಿ ಕಾಂಕ್ರೀಟೀಕರಣ ಡಾಮರೀಕರಣ ಮಾಡುವಂಥದ್ದು.
ಆ ಗುಂಡಿ ಹೌದು ಹೌದು ಹೌದು, ಡಾಮರ್ ಡಾಮರೀಕರಣ ರಿನ್ಯೂವಲ್ ಮಾಡ್ತೀವಿ.
ಹಾಂ, ಐದು ಐದೂವರೆ ಮೀಟ್ರ್ ಅಗಲಕ್ಕೆ.
ಹಾ, ಐದೂವರೆ ಮೀಟರ್ ಆಗ್ಲಕ್ಕ.
ಆನಂತರ ಇಲ್ಲಿ ನಮ್ಮ ಇಲ್ಲಿ ಕೂಡ ಅದೇ ಸಿ ಆರ್ ಎಫ್ ಫಂಡಲ್ಲಿ ಮಾಡುವಂಥದ್ದು, ನೀವು ಮಾಡುವಂಥದ್ದು ಎಲ್ಲಿ ದರ್ಖಾಸಿಂದ ಬಾಂಜಿಗುಡಿವರೆಗೆ?
ಹಾ, ನಿಮಗೆ ಹಾ Sullia ಬೈಚಾರು ಬೆಳ್ಳಾರೆ.
ಹೌದು ಹೌದು ಹೌದು
Sullia ಬೈಚಾರಲ್ಲಿ ನಮಗೆ ಆ, ಒಟ್ಟು ತ್ರೀ ಪಾಯಿಂಟ್ ಮೂರು ಪಾಯಿಂಟ್ ಮೂರು ಕಿಲೋಮೀಟರ್ ಎಂಟುನೂರು ಮೀಟರ್ ರೋಡ್ ಇದೆ ಅದರಲ್ಲಿ.
ಹೌದು,
ಅಂದ್ರೆ ಟೂ ಪಾಯಿಂಟ್ ನಮಗೆ ಅದು ಊರಿಗಿಂತ ಚೈನ್ ಇದು ಟೂ ಪಾಯಿಂಟ್ ನೈನ್ ಕಿಲೋಮೀಟರ್ ಇಂದ ಸಿಕ್ಸ್ ಪಾಯಿಂಟ್ ಸೆವೆನ್ ಕಿಲೋಮೀಟರ್ ಅಂತ ಕೊಟ್ಟಿದ್ದಾರೆ ಸರ್ ಅದು.
ಸರಿ.
ಅದನ್ನ ತ್ರೀ ಪಾಯಿಂಟ್ ಏಟ್ ಕಿಲೋಮೀಟರ್ ನಾವು ಮಾಡ್ತೇವೆ. ನಮಗೆ ಅಲ್ಲಿ ಅದಕ್ಕೆ ಎರಡು point two point two eight crore ನಮಗೆ ಅಮೌಂಟ್ ಅದಕ್ಕೆ ಇದೆ. ಅದು ಸೇಮ್, ಅದು ಒಂದೇ ಪ್ಯಾಕೇಜ್ ಅಲ್ಲಿ ಇರೋದು.
ಹಾಂ
ಆರು ಕೋಟಿದು ಪ್ಯಾಕೇಜ್ ಅದು.
ಹ್ಞೂ
ಎರಡು ವರ್ಕ್ ಸಮೇತ ಒಂದೇ ಪ್ಯಾಕೇಜ್ ಅದು.
ಓ ಹಾಗೆ.
ಹಾಂ,
ಪವಿತ್ರ ಕನ್ಸ್ಟ್ರಕ್ಷನ್ ಅವರಿಗೆ ಆಗಿದೆ.
ಅವರೇ ಅವರೇ ಮಾಡುವಂಥದ್ದು, ಪವಿತ್ರದವರೇ ಮಾಡುವಂಥದ್ದು.
ಹೌದು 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 ಎಲ್ ಒನ್ ಆಗಿದೆ ಅವರಿಗೆ.
ಹಾಂ,
ಎಲ್ ಒನ್ ಮೊನ್ನೆ ಅಷ್ಟೇ ಓಪನ್ ಆಗಿ ಎಲ್ ಒನ್ ಆಗಿದೆ ಅದು.
ಅದೇ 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 ಹೇಳಿದ್ರಲ್ಲ, ಅದನ್ನು ಅಗ್ರಿಮೆಂಟ್ ಇನ್ನೂ ಆಗಬೇಕಷ್ಟೇ.
ಹೌದು ಸರ್, ಹೌದು. ಅಗ್ರಿಮೆಂಟ್ ಆಗಬೇಕು.
ಹಾಂ, ಅಂದರೆ ಈ ಅದು ಕೂಡ ಡಿಸೆಂಬರ್ ಅಲ್ಲ ಜನವರಿ ಎಂಡ್ ನಂತರವೇ ಆರಂಭ ಆದೀತು, ಫೆಬ್ರವರಿಲಿ ಆದೀತು ಅಂತ ನಿಮ್ಮ ಒಂದು ನಿರೀಕ್ಷೆ.
ನಿರೀಕ್ಷೆ ಆಗ್ಬೋದು ಸರ್, ಹೌದು. ನಾವು ಅವರನ್ನ ಫಾಲೋ ಅಪ್ ಮಾಡ್ತೀವಿ ಅದಕ್ಕಿಂತ ಮುಂಚೆ ಮಾಡಿಸ್ಲಿಕ್ಕೆ.
ಹ್ಞೂ
ಆ, ನಮ್ಮ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ.
ಎಸ್, ಆದಷ್ಟು ಬೇಗ ಮಾಡಿ ಮಾಡಿಸಿ ಗುರುಪ್ರಸಾದ್ ಅವರೇ. ಈಗ ಈ ಎಷ್ಟು ಗುಂಡಿಗಳಿವೆ ನಿಮ್ಮ ನೀವು ನೋಡಿದ್ದೀರಿ, ಆ ಸಮಸ್ಯೆ ಪರಿಹಾರ ಆಗಲೇಬೇಕಾಗ್ತದೆ.
ರೈಟ್ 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 ಖಂಡಿತ ಖಂಡಿತ.
Yes, okay, thank you.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ?
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.
ನಾವು ಮನುಷ್ಯರಾಗಿ ಹುಟ್ಟಿದ್ದೆ ಕರ್ಮ ಕಳೀಲಿಕ್ಕೆ ಅಂತ ನಾನು ಪ್ರಾರಂಭದಲ್ಲಿ ಹೇಳಿದೆ. ಈ ಕರ್ಮದಲ್ಲಿ ಮೂರು ರೀತಿ ಇದೆ: ಸಂಚಿತ, ಪ್ರಾರಬ್ಧ, ಆಗಮ ಅಂತ. ಸಂಚಿತ ಅಂದ್ರೆ ನಾವು ಜನ್ಮ ಜನ್ಮವನ್ನ ನಂಬುತ್ತೀವಿ ಭಾರತದವರು. ಇದನ್ನ ಕರ್ಮಭೂಮಿ ಅಂತ ಕರಿತೀವಿ, ಕರ್ಮ ಪ್ರಧಾನ ಭೂಮಿ. ಇನ್ನು ಪಾಶ್ಚಿಮಾತ್ಯ ದೇಶವನ್ನೆಲ್ಲ ಭೋಗ ಪ್ರಧಾನ ಭೂಮಿ ಅಂತ ಕರೆಯುವಂಥದ್ದು. ಭಾರತವನ್ನ ಮಾತ್ರ ಕರ್ಮ ಪ್ರಧಾನ ಭೂಮಿ ಅಂತ ಮೊದ್ಲಿಂದನೂ ಈ ಪೂರ್ವ ದೇಶವನ್ನ ಕರ್ಮ ಪ್ರಧಾನ ಭೂಮಿ ಅಂದ್ರೆ ನೀವೇನ್ ಮಾಡ್ತೀರ ಅದು ಅನುಭವಿಸ್ತೀಯ ನೀನು ಅಂತ. ಅವರೆಲ್ಲ ಸೆಮೆಟಿಕ್ ಮತಗಳಾದ್ರಿಂದ ಅದ್ರ ಬಗ್ಗೆ ಹೆಚ್ಚಿರ್ಲಿಲ್ಲ. ಆದ್ರೆ ವಿಶೇಷ ಏನು ಅಂದ್ರೆ, ನಾವು ಇತ್ತೀಚೆಗೆ ಒಂದು ಇಪ್ಪತ್ತು ವರ್ಷದಿಂದ ಈಚೆಗೆ ನೋಡಿದ್ರೆ ಪ್ರತಿ ದೇಶದಲ್ಲಿ ಇಂಗ್ಲಿಷ್ ನಲ್ಲಿ ಕರ್ಮ ಅನ್ನೋ ಶಬ್ದ ಸೇರಿಸ್ಬಿಟ್ಟಿದ್ದಾರೆ. ಈಗ ಪ್ರತಿಯೊಬ್ಬರು ಮೈ ಕರ್ಮಾಸ್ ಅಂತ ಹೇಳ್ತಾರೆ, ವಿದೇಶದವರು ಹೇಳಕ್ ಶುರು ಮಾಡಿದ್ದಾರೆ. ಅಂದ್ರೆ ಕರ್ಮವನ್ನ ಇವತ್ತು ಎಲ್ಲರೂ ನಂಬುವಂತ ಸ್ಥಿತಿ ಬಂದಿದೆ.